ಹಾಯ್, ಹಲೋ, ನಮಸ್ಕಾರ. ನನ್ನ ಹೆಸರು ಸುಚಿತ್ರಾ ಈರಪ್ಪ ನಿಂಚನಿಕಿ. ನಾನು 5ನೇ ತರಗತಿ ವಿದ್ಯಾರ್ಥಿನಿ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ದೇವರ ಶೀಗಿಹಳ್ಳಿ. ಇಂದು ನಾನು ಮತ್ತು ನನ್ನ ಸಂಗಡಿಯರು ಸೇರಿ ಸೌರವ್ಯೂಹದಲ್ಲಿ ಬಂದಂತ 8 ಗ್ರಹಗಳ ಬಗ್ಗೆ ಕುರಿತು ವಿವರಿಸೋಣ ಬನ್ನಿ. ಸೂರ್ಯನಿಗೆ ಅತ್ಯಂತ ಸಮೀಪವಾದ ಗ್ರಹ ಎಂದರೆ ಬುಧ ಗ್ರಹ. ಬುಧ ಗ್ರಹದ ಬಗ್ಗೆ ಸ್ವಲ್ಪ ವಿವರಿಸಲು ಬರುತ್ತಿದ್ದಾರೆ ನನ್ನ ಸ್ನೇಹಿತೆಯಾದ ಶ್ರಾವಣಿ ಪೂಜೇರಿ.
ಸ್ನೇಹಿತರೆ, ಇದು ಯಾವ ಗ್ರಹ? ಹೌದು, ಇದು ಬುಧ ಗ್ರಹ. ಇದು ಸೂರ್ಯನಿಗೆ ಅತ್ಯಂತ ಹತ್ತಿರದಲ್ಲಿರುವ ಗ್ರಹ. ಇದರಲ್ಲಿ ನೀರು ಇಲ್ಲ. ಇದು ಬಹಳ ಬಿಸಿಯಾಗಿದ್ದು ಶುಷ್ಕ ವಾತಾವರಣವನ್ನು ಹೊಂದಿದೆ. ಇದು ಶಿಲಾ ಮೇಲ್ಮೈ, ಕಂದಕಗಳು ಮತ್ತು ಪರ್ವತಗಳಿಂದ ಕೂಡಿದೆ. ಇದು ಕಂದು ಬಣ್ಣವನ್ನು ಹೊಂದಿದೆ. ಇದು ಎಲ್ಲಾ ಗ್ರಹಗಳಿಗಿಂತಲೂ ಸೂರ್ಯನನ್ನು ಕಡಿಮೆ ಅವಧಿಯಲ್ಲಿ ಸುತ್ತುತ್ತದೆ. ಇದರ ದೈನಂದಿನ ಚಲನೆ 59 ದಿನ. ಇದರ ವಾರ್ಷಿಕ ಚಲನೆ 88 ದಿನ. ಇದರ ಒಂದು ಭಾಗ ಬಹಳ ಬಿಸಿಯಾಗಿದ್ದು ಇನ್ನೊಂದು ಭಾಗ ಬಹಳ ತಂಪಾಗಿದೆ.
ಸ್ನೇಹಿತರೆ, ಇದು ಯಾವ ಗ್ರಹ? ಹೌದು, ಇದು ಶುಕ್ರ ಗ್ರಹ. ಇದು ಸೂರ್ಯನಿಂದ ಎಷ್ಟನೇ ಸ್ಥಾನದಲ್ಲಿದೆ? ಹೌದು, ಶುಕ್ರ ಗ್ರಹ ಸೂರ್ಯನಿಂದ ಎರಡನೇ ಸ್ಥಾನದಲ್ಲಿದೆ. ಇದನ್ನು ಬೆಳಕಿನ ಚುಕ್ಕಿ, ಬೆಳ್ಳಿ ಚುಕ್ಕಿ ಹಾಗೂ ಸಂಜೆಯ ಚುಕ್ಕಿ ಎಂದು ಕರೆಯುತ್ತಾರೆ. ಇದು ಭೂಮಿಗಿಂತ ಸ್ವಲ್ಪ ಚಿಕ್ಕದಾಗಿದೆ. ಶುಕ್ರ ಗ್ರಹ ಸೌರವ್ಯೂಹದಲ್ಲಿ ಅತ್ಯಂತ ಪ್ರಕಾಶಮಾನವಾದ ಗ್ರಹ. ಇದು ಒಂದು ದಿನ ಒಂದು ವರ್ಷ. ಶುಕ್ರ ಗ್ರಹ ಒಂದು ದಿನ ಒಂದು ವರ್ಷಕ್ಕಿಂತ ಹೆಚ್ಚು ಅವಧಿಯುಳ್ಳ ಗ್ರಹ. ಇದು ತನ್ನನ್ನು ತಾನು ಸುತ್ತು ಹಾಕಲು 243 ದಿನಗಳನ್ನು ತೆಗೆದುಕೊಳ್ಳುತ್ತದೆ. ಹಾಗೆಯೇ ತನ್ನನ್ನು ತಾನು ಸುತ್ತು ಹಾಕುತ್ತಾ ಸೂರ್ಯನನ್ನು ಸುತ್ತು ಹಾಕಲು 225 ದಿನಗಳನ್ನು ತೆಗೆದುಕೊಳ್ಳುತ್ತದೆ. ಮಕ್ಕಳೇ, ಹೌದು, ಇದು ಭೂಮಿ. ಜೀವಿಗಳು ವಾಸಿಸುವ ಏಕೈಕ ಗ್ರಹವು ಭೂಮಿ. ಭೂಮಿ ಸೂರ್ಯನಿಂದ ಮೂರನೇ ಸ್ಥಾನದಲ್ಲಿದೆ. ಭೂಮಿಯ ಬಣ್ಣ ನೀಲಿ. ಇದು ಜಿಯಾಯ್ಡ್ ಆಕಾರದಲ್ಲಿದೆ. ಇದರಲ್ಲಿ ಶಾಖ, ನೀರು, ಜೀವಿಗಳು ಸಿಗುತ್ತದೆ. ಇದು ತನ್ನನ್ನು ತಾನು ಸುತ್ತು ಹಾಕಲು 24 ಗಂಟೆಯನ್ನು ತೆಗೆದುಕೊಳ್ಳುತ್ತದೆ. ಅದೇ ತನ್ನನ್ನು ತಾನು ಸುತ್ತು ಹಾಕುತ್ತಾ ಸೂರ್ಯನ ಸುತ್ತು ಹಾಕಲು 365 ದಿನಗಳನ್ನು ತೆಗೆದುಕೊಳ್ಳುತ್ತದೆ. ಇದು ಸೌರವ್ಯೂಹದ ಐದನೇ ದೊಡ್ಡ ಗ್ರಹ.
ಯಾವ ಗ್ರಹ? ಹೌದು, ಇದು ಮಂಗಳ ಗ್ರಹ. ಇದು ಸೂರ್ಯನ ಎಷ್ಟನೇ ಸ್ಥಾನದಲ್ಲಿದೆ? ಹೌದು, ಇದು ನಾಲ್ಕನೇ ಸ್ಥಾನದಲ್ಲಿ ಇದೆ. ಇದನ್ನು ಅಂಗಾರಕ ಮತ್ತು ಕೆಂಪು ಗ್ರಹ ಎಂದು ಕರೆಯುತ್ತಾರೆ. ಇದರಲ್ಲಿನ ಮಣ್ಣು ಕೆಂಪು ಕಬ್ಬಿಣ ಆಕ್ಸೈಡ್ಗಳಿಂದ ಕೂಡಿದೆ. ಮಂಗಳ ಗ್ರಹದಲ್ಲಿ ಜ್ವಾಲಾಮುಖಿಗಳು ಮತ್ತು ದೊಡ್ಡ ಕಂದಕಗಳು ಮತ್ತು ಕೆಂಪು ಧೂಳಿನ ಮೋಡಗಳು ಕಾಣಿಸುತ್ತವೆ. ಮಂಗಳ ಗ್ರಹವು ಒಂದು ಮರುಭೂಮಿಯಂತೆ. ಮಂಗಳ ಗ್ರಹವು ತನ್ನನ್ನು ಸುತ್ತಲೂ 24 ಗಂಟೆ 37 ನಿಮಿಷ ತೆಗೆದುಕೊಳ್ಳುತ್ತದೆ. ಮಂಗಳ ಗ್ರಹವು ತನ್ನನ್ನು ಸುತ್ತುತ್ತಾ ಸೂರ್ಯನನ್ನು ಸುತ್ತಲೂ 686 ದಿನವನ್ನು ತೆಗೆದುಕೊಳ್ಳುತ್ತದೆ.
ಇದು ಗುರುಗ್ರಹ. ಇದು ಸೂರ್ಯನಿಂದ ಐದನೇ ಸ್ಥಾನದಲ್ಲಿದ್ದು ಸೌರವ್ಯೂಹದ ಅತ್ಯಂತ ದೊಡ್ಡ ಗ್ರಹವಾಗಿದೆ. ಇದು 1300 ಭೂಮಿಗಳನ್ನು ತುಂಬುವಷ್ಟು ದೊಡ್ಡದಾಗಿದೆ. ಇದನ್ನು ಬೃಹಸ್ಪತಿ ಅಂತಲೂ ಕರೆಯುವರು. ಇದು ಅಪಾರ ಅನಿಲಗಳಿಂದ ತುಂಬಿದೆ. ಭೂಮಿಯ ಮೂರರಷ್ಟು ವಿಸ್ತಾರವಾದ ದೊಡ್ಡ ಕೆಂಪು ಮಚ್ಚೆಯನ್ನು ಹೊಂದಿದೆ. ಧೂಳು ಮತ್ತು ಹಿಮದ ಕಣಗಳಿಂದ ಕೂಡಿದ ತೆಳುವಾದ ಉಂಗುರಗಳು ಗುರುಗ್ರಹವನ್ನು ಸುತ್ತುವರೆದಿವೆ. ಇದರ ದೈನಂದಿನ ಚಲನೆ 10 ಗಂಟೆ ಮತ್ತು ಇದರ ವಾರ್ಷಿಕ ಚಲನೆ 12 ವರ್ಷ.
ಯಾವ ಗ್ರಹ ಮಕ್ಕಳೇ? ಹೌದು, ಇದು ಶನಿ ಗ್ರಹ. ಇದು ಸೂರ್ಯನಿಂದ ಆರನೇ ಸ್ಥಾನದಲ್ಲಿದೆ. ಇದು ಗುರುಗ್ರಹದಂತೆ ಅನಿಲಗಳಿಂದ ಸುತ್ತುವರೆದಿದೆ. ಸಹಸ್ರಾರು ಉಂಗುರಗಳಿಂದ ಕೂಡಿದೆ. ಉಂಗುರಗಳಲ್ಲಿ ಹಿಮ, ಕಲ್ಲು, ಧೂಳಿನಿಂದ ಕೂಡಿದೆ. ಈ ಗ್ರಹವು ಬಹಳ ಶ್ರೇಷ್ಠವಾದ ಗ್ರಹ. ಇದು ಬಹಳ ಸುಂದರವಾದ ಗ್ರಹ. ಇದರ ದೈನಂದಿನ ಚಲನೆ 10 ಗಂಟೆ 39 ನಿಮಿಷ. ಇದರ ವಾರ್ಷಿಕ ಚಲನೆ 29.5 ವರ್ಷ.
ಯುರೇನಸ್ ಗ್ರಹ. ಇದು ಸೂರ್ಯನಿಂದ ಎರಡನೇ ಗ್ರಹವಾಗಿದ್ದು, ಗುರು ಹಾಗೂ ಶನಿ ಗ್ರಹಗಳಂತೆ ಸಹ ಅನಿಲಗಳಿಂದ ತುಂಬಿದ ಗ್ರಹವಾಗಿದೆ. ಇಡೀ ಗ್ರಹವು ನೀಲಿ ಮತ್ತು ಹಸಿರು ಬಣ್ಣದ ದಟ್ಟವಾದ ಮೋಡಗಳಿಂದ ಆವರಿಸಿದ್ದು ಉಂಗುರಗಳನ್ನು ಹೊಂದಿದೆ. ದೈನಂದಿನ ಚಲನೆ 17 ಗಂಟೆ 13 ನಿಮಿಷ, ವಾರ್ಷಿಕ ಚಲನೆ 84 ವರ್ಷ.
ಮಕ್ಕಳೇ, ಇದು ಎಷ್ಟನೇ ಸ್ಥಾನದಲ್ಲಿದೆ? ಹೌದು, ಇದು ಎಂಟನೆಯ ಸ್ಥಾನದಲ್ಲಿದೆ. ಇದು ನೆಪ್ಚೂನ್. ಇದು ಸೌರವ್ಯೂಹದ ಎಂಟನೆಯ ಹಾಗೂ ಸೂರ್ಯನಿಂದ ಅತಿ ದೂರದಲ್ಲಿರುವ ಗ್ರಹ. ಇದರ ಸಂಯೋಜನೆಯು ಯುರೇನಸ್ ಗ್ರಹವನ್ನು ಹೋಲುತ್ತದೆ. ಇದು ಹೊಳೆಯುವ ನೀಲಿ ನೀಲಿ ಬಣ್ಣವುಳ್ಳದ್ದು. ಸೂರ್ಯನಿಂದ ಅತ್ಯಂತ ದೂರದಲ್ಲಿರುವುದರಿಂದ ಅತಿ ಶೀತವುಳ್ಳ ಗ್ರಹವಾಗಿದೆ. ಇದರ ದೈನಂದಿನ ಚಲನೆ 16 ಗಂಟೆ 23 ನಿಮಿಷ. ಇದರ ವಾರ್ಷಿಕ ಚಲನೆ 165 ವರ್ಷ ತೆಗೆದುಕೊಳ್ಳುತ್ತದೆ.
ಇಲ್ಲಿಯವರೆಗೆ ಸೂರ್ಯನ ಎಂಟು ಗ್ರಹಗಳ ಬಗ್ಗೆ ಪರಿಚಯ ಮಾಡಿಕೊಟ್ಟ ನನ್ನ ಸ್ನೇಹಿತರಿಗೆ ಧನ್ಯವಾದಗಳು. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ದೇವರ ಶೀಗಿಹಳ್ಳಿ.